ಪರಿಸರ ಎಂದರೆ ನಮ್ಮ ಸುತ್ತಮುತ್ತಲಿನ ಎಲ್ಲ ವಸ್ತುಗಳನ್ನು ನಾವು ಪರಿಸರ ಎನ್ನುತ್ತೇವೆ. ಉದಾಹರಣೆಗೆ ಗಿಡ ಮರಗಳು, ನೀರು, ಗಾಳಿ, ಪ್ರಾಣಿಗಳು, ಪಕ್ಷಿಗಳು, ಸೂರ್ಯ, ಚಂದ್ರ ಮುಂತಾದವುಗಳು ಪರಿಸರದ ಒಂದು ಭಾಗವಾಗಿದೆ. ನಮ್ಮ ಹಿರಿಯರ ಕಾಲದಲ್ಲಿ ಪರಿಸರದ ಸೊಬಗನ್ನು ನೋಡಲು ಎರಡು ಕಣ್ಣುಗಳು ಸಾಲುತ್ತಿರಲಿಲ್ಲ. ತುಂಬಿ ಹರಿಯುತ್ತಿರುವ ನದಿ ಕೆರೆಗಳನ್ನು ನೋಡುತ್ತಿದ್ದರೆ ಮಳೆಗಾಲವೋ ಬೇಸಿಗೆ ಕಾಲವೋ ಎಂದು ತಿಳಿಯುತ್ತಿರಲಿಲ್ಲ. ತುಂಬಿ ಹರಿಯುತ್ತಿದ್ದವು ಮರಗಿಡಗಳು, ಕಾಡುಗಳು ಭೂಮಿಗೆ ಕಂಬಳಿ ಹೊದಿಸಿದಂತೆ ಕಾಣುತ್ತಿತ್ತು. ಒಂದು ಸ್ಥಳದಿಂದ ಮತ್ತೊಂದೆಡೆಗೆ ಜನರು ಸಾಗಬೇಕಾದರೆ ಎತ್ತಿನ ಗಾಡಿ, ಸೈಕಲ್ನಂತಹ ವಾಹನಗಳನ್ನು ಬಳಸುತ್ತಿದ್ದರು. ಅದರಿಂದ ಹೆಚ್ಚಿನ ವ್ಯಾಯಾಮವಾಗುತ್ತಿತ್ತು. ಆದ್ದರಿಂದ ಅಂದಿನ ಜನಗಳು ಆರೋಗ್ಯಕರ ಜೀವನ ನಡೆಸುತ್ತಿದ್ದರು. ಅವರ ಆ ಜೀವನ ಶೈಲಿಯನ್ನು ನೋಡಿದರೆ ಈಗಿನ ಯುವ ಪೀಳಿಗೆ ಅದರ 25% ಭಾಗ ಕೂಡ ಆ ಸುಖಕರ ಜೀವನವನ್ನು ಅನುಭವಿಸುತ್ತಿಲ್ಲ. ಆಸ್ತಿಯ ಅಂತಸ್ತು ಇದ್ದರೂ ಸಹ ಸುಖಕರವಾದ ಜೀವನ, ಆರೋಗ್ಯಕರವಾದ ಜೀವನ ಯಾರಿಗೂ ಇಲ್ಲ. 60 ವರ್ಷ ಆಗುತ್ತಿದ್ದಂತೆ ಹಾಸಿಗೆ ಹಿಡಿಯಲು ಶುರುವಾಗುತ್ತದೆ. ಇದಕ್ಕೆಲ್ಲ ಕಾರಣವೇನೆಂದರೆ ನಮ್ಮ ಸುತ್ತಮುತ್ತಲಿನ ಸ್ವಚ್ಛಂದ ಪರಿಸರ. ಹಿರಿಯರು ಕಾಪಾಡಿಕೊಂಡು ಬಂದಿದ್ದಂತಹ ನಮ್ಮ ಪರಿಸರವನ್ನು ನಮ್ಮ ಅತಿಯಾದ ಆಸೆಯನ್ನು ಪೂರೈಸಿಕೊಳ್ಳುವ ಸಲುವಾಗಿ ಹಾಗೂ ನಮ್ಮ ಸಮಾಜದಲ್ಲಿ ಶ್ರೇಷ್ಠ ಹಾಗೂ ಉನ್ನತ ವ್ಯಕ್ತಿಯೆಂದು ಎನಿಸಿಕೊಳ್ಳಲು, ತಮ್ಮ ಶ್ರೀಮಂತಿಕೆಯನ್ನು ತೋರಿಸಿಕೊಳ್ಳಲು ನಾಶ ಮಾಡುತ್ತಿದ್ದೇವೆ. ಪರಿಸರ ನಾಶವಾಗಲು ಹಲವಾರು ಕಾರಣಗಳಿವೆ. ಅವುಗಳೆಂದರೆ ಹೆಚ್ಚುತ್ತಿರುವ ವಾಹನಗಳ ಸಂಖ್ಯೆ, ಅತಿಯಾದ ಪ್ಲಾಸ್ಟಿಕ್ ಬಳಕೆ, ಕಾಡುಗಳ ನಾಶ, ಮರಗಳನ್ನು ಕಡಿಯೋದು, ಕಾರ್ಖಾನೆಗಳನ್ನು ನಿರ್ಮಿಸುವುದು, ಇಂತಹ ಹಲವಾರು ವಿಷಯಗಳಿಂದ ನಿರ್ಮಲವಾದ ಪರಿಸರ ನಾಶವಾಗುತ್ತಿದೆ. ಹೆಚ್ಚುತ್ತಿರುವ ವಾಹನಗಳ ಸಂಖ್ಯೆ. ಆಧುನಿಕ ಯುಗದ ಪೀಳಿಗೆಯವರು ವಾಹನಗಳನ್ನು ಬಳಸುವುದರಲ್ಲಿ ಮಿತಿಯೇ ಇಲ್ಲ. ಒಂದು ಮನೆಯಲ್ಲಿ ಎರಡಕ್ಕಿಂತ ಕಡಿಮೆ ವಾಹನಗಳಿರುವ ಮನೆಗಳು ಸಹ ಕಡಿಮೆ. ಕನಿಷ್ಠ ಒಂದಾದರೂ ವಾಹನ ಒಂದು ಮನೆಯಲ್ಲಿ ಇದ್ದರೆ ಇದ್ದೇ ಇರುತ್ತದೆ. ಒಂದು ಮನೆಯಲ್ಲಿ ಒಂದು ವಾಹನ ಇರಲಿ, ಅದು ಅನಿವಾರ್ಯ ಹಾಗೂ ಅಗತ್ಯ ಕೂಡ ಇರುತ್ತದೆ. ಕೆಲವೊಮ್ಮೆ ಅನಗತ್ಯವಾಗಿ ಹೆಚ್ಚು ವಾಹನಗಳು ಕೂಡ ಇರುತ್ತದೆ. ಆದರೆ ಈಗ ನೋಡಿದರೆ ಒಂದು ಮನೆಯಲ್ಲಿ ಒಬ್ಬ ವ್ಯಕ್ತಿಗೆ ಒಂದು ವಾಹನ. ಮನೆಯಿಂದ 5 ನಿಮಿಷದ ದಾರಿ ಇದ್ದರೂ ಕೂಡ ವಾಹನದ ಸಹಾಯದಿಂದ ಹೋಗುತ್ತಾರೆ. ಇದರಿಂದಾಗಿ ವಾಹನಗಳಿಂದ ಹೊರಬರುವ ಹೊಗೆಯಿಂದ ಮಾನವ ಹೊಟ್ಟೆಗೆ ಕಲುಷಿತವಾದ ಹೊಗೆ ಹೋಗಿ ಕಾಯಿಲೆಗಳು ಶುರುವಾಗುತ್ತದೆ. ಇದರಿಂದ ಹೊರಬರುವ ಹೊಗೆಗೂ ಮರಗಿಡಗಳು, ತಿಂಡಿ ತಿನಿಸುಗಳ ಮೇಲೆ, ನೀರಿನ ಮೇಲೆ ಹಾಗೂ ಸುತ್ತಮುತ್ತಲಿನ ಇತರ ಪರಿಸರದ ಮೇಲೆ ಪ್ರಭಾವ ಬೀರಿ ಜನರು ಉಬ್ಬಸ, ಉಸಿರಾಟದ ತೊಂದರೆ, ಶ್ವಾಸಕೋಶದ ತೊಂದರೆ ಅನುಭವಿಸುವಂತಾಗುತ್ತದೆ ಮತ್ತು ಆರೋಗ್ಯದ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರುತ್ತದೆ.
ಈಗಿನ ಕಾಲದಲ್ಲಿ ನಮಗೆ ಪಟ್ಟಣದಿಂದ ಒಂದು ಸಣ್ಣ ವಸ್ತು ತೆಗೆದುಕೊಂಡು ಬರುವುದಾದರೂ ನಾವು ಪ್ಲಾಸ್ಟಿಕ್ ಕೊಡಿ ಎಂದು ಕೇಳುತ್ತೇವೆ. ತಿಂಡಿ ತಿನಿಸುಗಳಿಗೂ ಸಹ ಪ್ಲಾಸ್ಟಿಕ್ಗಳನ್ನು ಬಳಸುತ್ತೇವೆ. ನಾವು ತಿನ್ನುವ ತಿಂಡಿಗಳು ಪ್ಲಾಸ್ಟಿಕ್ಗಳನ್ನು ರಸ್ತೆ ಬದಿಯಲ್ಲಿ ಎಸೆದು ಹೋಗುತ್ತೇವೆ. ಇದರಿಂದ ಭೂಮಿಯಲ್ಲಿ ಪ್ಲಾಸ್ಟಿಕ್ ಕರಗದೆ ಭೂಮಿ ಮಲಿನವಾಗುತ್ತದೆ. ಮಾನವನು ಬಳಸಿ ಎಸೆದ ಅಥವಾ ಉಪಯೋಗಿಸಿದ ರಾಸಾಯನಿಕಗಳು ನೈಸರ್ಗಿಕ ಮಣ್ಣಿನಲ್ಲಿ ಸೇರಿಕೊಂಡಾಗ ಮಣ್ಣು ತನ್ನ ನೈಜ ಗುಣವನ್ನು ಕಳೆದುಕೊಳ್ಳುತ್ತದೆ. ನೆಲ ಮಾಲಿನ್ಯ ಇದಕ್ಕೆ ನಾವು ಕರೆಯುತ್ತೇವೆ. ಪ್ಲಾಸ್ಟಿಕ್ ಮೆದುವಾದ ವಸ್ತು, ವಿವಿಧ ಆಕಾರಗಳ ಘನ ಕಾರ್ಯಗಳನ್ನು ಹೊಂದಿರುವ ಸಿಂಥೆಟಿಕ್ ವಸ್ತು. ನಿರುಪಯುಕ್ತ ಪ್ಲಾಸ್ಟಿಕ್ಕನ್ನು ಸಿಕ್ಕ ಸಿಕ್ಕಲ್ಲಿ ಎಸೆಯುವುದರಿಂದ ವಿಲೇವಾರಿಯ ವ್ಯವಸ್ಥೆ ಸಮರ್ಪಕವಾಗಿರುವುದು ಇಲ್ಲದಿರುವುದರಿಂದ ಅದರ ದುಷ್ಪರಿಣಾಮಕ್ಕೆ ಕಾರಣವಾಗುತ್ತೆ. ಇದಕ್ಕೆ ಮುನ್ಸಿಪಾಲ್ಟಿ ಮತ್ತು ಕಾರ್ಪೊರೇಟ್ರವರ ಅಜಾಗರೂಕತೆಯೇ ಕಾರಣ ಎನ್ನಬಹುದು. ನಾವು ಪ್ಲಾಸ್ಟಿಕ್ನಿಂದ ಹೇಗೆ ಮುಕ್ತವಾಗಬಹುದು? ಪ್ಲಾಸ್ಟಿಕ್ಗಳನ್ನು ಅಲ್ಲಲ್ಲಿ ಎಸೆಯದೆ ಡಸ್ಟ್ಬಿನ್ಗಳಲ್ಲಿ ಹಾಕಿದರೆ ಅದು ಮರುಬಳಕೆಯಾಗುವ ಸಾಧ್ಯತೆಗಳು ಹೆಚ್ಚಿದೆ. ನಾವು ಪ್ಲಾಸ್ಟಿಕ್ಗಳನ್ನು ಅತಿ ಕಡಿಮೆಯಾಗಿ ಬಳಸಲು ಪ್ರಯತ್ನಿಸಬೇಕು. ಮನೆಯಲ್ಲಿ ಅಂಗಡಿಗೆ ಹೋಗುವಾಗ ಚೀಲಗಳನ್ನು ಬಳಸಲು ಅಭ್ಯಾಸ ಮಾಡಿಕೊಳ್ಳಬೇಕು. ಈ ಮೂಲಕ ಪ್ಲಾಸ್ಟಿಕ್ಗಳ ಬಳಕೆ ಸಂಖ್ಯೆ ಕಡಿಮೆಯಾಗುತ್ತದೆ. ಅದೇ ರೀತಿ ಕಾಡುಗಳ ನಾಶ, ಅರಣ್ಯನಾಶ, ನೈಸರ್ಗಿಕವಾಗಿ ಕಾಣಸಿಗುವ ಅರಣ್ಯಗಳನ್ನು ಮಾನವ ತನ್ನ ಅಗತ್ಯತೆಗಾಗಿ ಹಾಗೂ ಅನಗತ್ಯತೆಗಾಗಿ, ತೋರ್ಪಡಿಕೆಗಾಗಿ ಮರಗಿಡಗಳನ್ನು ಕತ್ತರಿಸಿ ಬಹುಮಹಡಿಯ ಕಟ್ಟಡಗಳನ್ನು ನಿರ್ಮಿಸುತ್ತಾ, ಅದಕ್ಕೆ ಬದಲಾಗಿ ಒಂದು ಮರ ಕಡಿದಾಗ ಅದಕ್ಕೆ 100 ಮರ ನೆಡುವಂತಹ ಪರಿಪಾಟಿಯನ್ನು ಇಂದಿನ ಯುವಜನತೆ ಮಾಡುವುದಿಲ್ಲ. ಮರಗಳನ್ನು ಕಡಿಯುತ್ತಾ ಹೋಗುತ್ತಾರೆ, ಮನೆಗಳನ್ನು ನಿರ್ಮಿಸುತ್ತಾ ಹೋಗುತ್ತಾರೆ. ಪರಿಸರಗಳು, ಕಾಡುಗಳು ನಾಶವಾಗಿ ಇಲ್ಲಿ ಅನಾರೋಗ್ಯಕರ ವಾತಾವರಣ ನಿರ್ಮಾಣವಾಗುತ್ತಾ ಇದೆ. ಪ್ರಾಣಿಗಳು, ಪಕ್ಷಿಗಳು ಸ್ವತಂತ್ರವಾಗಿ ಬದುಕಲು, ಆರೋಗ್ಯಕರವಾಗಿ ಬದುಕಲು ಒಂದು ಅವಕಾಶ ಇಲ್ಲದಂತಹ ಒಂದು ವಾತಾವರಣ ಇಂದು ನಿರ್ಮಾಣವಾಗಿದೆ. ಇದಕ್ಕೆಲ್ಲ ಪರಿಹಾರವೆಂದರೆ ಮರ ಕಡಿದರೂ ಸಹ ಬೆಳೆದಂತಹ ಮರ, ಪ್ರಾಯವಾದಂತಹ ವಯಸ್ಸಾದಂತಹ ಮರಗಳನ್ನು ಕಡಿದರೂ ಸಹ ಅದಕ್ಕೆ ಬದಲಾಗಿ ಒಂದು 100 ಮರಗಳನ್ನು ನೆಡುವಂತಹ ಗುಣವನ್ನು ನಾವು ಬೆಳೆಸಿಕೊಳ್ಳಬೇಕು. ಅದೇ ರೀತಿ ಹಲವು ಕಡೆ ಕಾರ್ಖಾನೆಗಳ ನಿರ್ಮಾಣ ರಾಜಕೀಯದವರ ಪ್ರೇರಿತದಿಂದ ಅಥವಾ ಹಣವಂತರ ಒತ್ತಡದಿಂದ ಅಲ್ಲಲ್ಲಿ ಅಲ್ಲಲ್ಲಿ ಅನೈತಿಕ ಕಾರ್ಖಾನೆಗಳು ಅನಾರೋಗ್ಯಕರವಾದಂತಹ ವಾತಾವರಣವನ್ನು ನಿರ್ಮಿಸುತ್ತದೆ. ಇದು ಓಝೋನ್ ಕಾರ್ಖಾನೆಗಳ ನಿರ್ಮಾಣದಿಂದ, ಕಾರ್ಖಾನೆಗಳಿಂದ ಹೊರಬರುವ ಹೊಗೆಯನ್ನು ನಾವು ಸೇವಿಸುವುದರಿಂದ ಮಾರಣಾಂತಿಕ ಕಾಯಿಲೆಯನ್ನು ನಾವು ಎದುರಿಸಬೇಕಾಗುತ್ತದೆ. ಕಾರ್ಖಾನೆಯಿಂದ ಹೊರಬರುವ ಹೊಗೆಯು ಎತ್ತರದಿಂದ ಹೊರಬರುವುದರಿಂದ ನಮ್ಮ ಓಝೋನ್ ಪದರವು ತೂತು ಬೀಳುತ್ತದೆ. ಇದರಿಂದ ಸೂರ್ಯನ ಬೆಳಕು ನೇರವಾಗಿ ಭೂಮಿಗೆ ಬೀಳುವುದರಿಂದ ಭೂಮಿಯ ತಾಪಮಾನ ಹೆಚ್ಚುತ್ತದೆ, ಅರಣ್ಯ ಸಂಕುಲ ಕ್ಷೀಣಿಸುತ್ತಾ ಹೋಗುತ್ತದೆ, ಹಾಗೆಯೇ ಬರಗಾಲ ಹೆಚ್ಚುತ್ತದೆ. ಹಾಗೂ ಕಾರ್ಖಾನೆಯಿಂದ ಹೊರಬರುವ ನೀರನ್ನು ಗೊತ್ತಿಲ್ಲದೆ ಜನಸಾಮಾನ್ಯರು ಬಳಸುವುದರಿಂದ ಅವರಿಗೂ ರೋಗಗಳು ಶುರುವಾಗುತ್ತದೆ. ಈ ವಾತಾವರಣವನ್ನು, ಈ ಕಲುಷಿತ ವಾತಾವರಣವನ್ನು ನಾವು ಹೇಗೆ ಸರಿಪಡಿಸಬಹುದು? ನಾವು ವಾಹನಗಳ ಬಳಕೆಯನ್ನು ಆದಷ್ಟು ಕಡಿಮೆ ಮಾಡಬೇಕು. ಆದಷ್ಟು ಸಾರ್ವಜನಿಕ ವಾಹನದಲ್ಲಿ ಪ್ರಯಾಣಿಸಬೇಕು. ಇದರಿಂದ ವಾಯು ಮಾಲಿನ್ಯವು ಅರ್ಧದಷ್ಟು ಕಡಿಮೆಯಾಗುತ್ತದೆ ಹಾಗೂ ಇಂಧನ ಬಳಕೆಯು ಕಡಿಮೆಯಾಗುತ್ತದೆ. ಹೀಗೆ ಪರಿಸರದ ಬಗ್ಗೆ ಹಲವಾರು ಶೋಷಣೆಗಳಿವೆ. ಅವುಗಳೆಂದರೆ ಪರಿಸರದ ಬಗ್ಗೆ ಹಲವಾರು ಶೋಷಣೆಗಳು ನಿರಂತರವಾಗಿ ನಡೆಯುತ್ತದೆ. ಅದಕ್ಕಿರುವ ಸಣ್ಣ ಮಟ್ಟಿನ ಪರಿಹಾರವೇನೆಂದರೆ ಗಿಡ ನೆಡುತ್ತಾ ಇರಬೇಕು. ಮನೆಗೊಂದು ಮರವಾದರೂ ನೆಡಬೇಕು. ಹಸಿರೇ ಉಸಿರು ಎಂಬ ಪರಿಜ್ಞಾನ ನಮ್ಮಲ್ಲಿರಬೇಕು. ಕುಡಿಯುವ ನೀರನ್ನು ಅಶುದ್ಧಗೊಳಿಸಬಾರದು. ಅದಕ್ಕೆ ಪ್ಲಾಸ್ಟಿಕ್ನಂತಹ ಅನಗತ್ಯ ವಸ್ತುಗಳನ್ನು, ಉಪಯೋಗಿಸಿದಂತಹ ವಸ್ತುಗಳನ್ನು ಎಸೆಯಬಾರದು. ಹೆಚ್ಚಾಗಿ ವಸ್ತುಗಳನ್ನು ಮರುಬಳಕೆ ಮಾಡಬೇಕು. ನೈಸರ್ಗಿಕ ಆಹಾರವನ್ನು ಉಪಯೋಗಿಸಬೇಕು. ಮನೆಯಲ್ಲಿಯೇ ಹಲವಾರು ತರಕಾರಿಗಳನ್ನು, ಹಣ್ಣು ಹಂಪಲುಗಳನ್ನು ಬೆಳೆಸುವ ಒಂದು ಪರಿಪಾಠವನ್ನು ಬೆಳೆಸಬೇಕು. ಜಗತ್ತಿನಲ್ಲಿ ಹಲವಾರು ಮಹಿಳೆಯರು, ಪುರುಷರು, ವ್ಯಕ್ತಿಗಳು, ವ್ಯಕ್ತಿತ್ವಗಳು ಪರಿಸರವನ್ನು ಉಳಿಸಲು ಹಲವಾರು ಹೋರಾಟಗಳನ್ನು ಮಾಡಿದ್ದಾರೆ. ಕರ್ನಾಟಕದಲ್ಲಿ ನಮಗೆಲ್ಲರಿಗೂ ತಿಳಿದಿರುವಂತೆ ಸಾಲು ಮರದ ತಿಮ್ಮಕ್ಕ ಇದಕ್ಕೆ ಒಂದು ದೊಡ್ಡ ಉದಾಹರಣೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ಪರಿಸರವನ್ನು ಉಳಿಸಲು ಸ್ವಯಂ ಜಾಗೃತಗೊಂಡು ತನ್ನ ಮಟ್ಟಿಗೆ ಸಾಧ್ಯವಾಗುವಂತಹ ರೀತಿಯಲ್ಲಿ ಪರಿಸರಕ್ಕೆ ನಾಶ ಉಂಟಾಗದಂತಹ ರೀತಿಯಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು. ಆ ರೀತಿ ಮಾಡುವುದರಿಂದ ಮಾತ್ರ ನಮಗೆ ಪರಿಸರ ಸಂರಕ್ಷಣೆಯನ್ನು ಮಾಡಲು ಸಾಧ್ಯ. ಈ ಪರಿಸರ ದಿನಾಚರಣೆಯು ಪರಿಸರವನ್ನು ರಕ್ಷಿಸಲು ನಾವು ಪ್ರತಿಜ್ಞೆ ಕೈಗೊಳ್ಳಬೇಕು. ನಮಗೆಲ್ಲರಿಗೂ ಪರಿಸರ ದಿನಾಚರಣೆಯು ಒಂದು ಅರ್ಥಪೂರ್ಣ ದಿನವಾಗಿ ಬದಲಾಗಲಿ. ಎಲ್ಲರಿಗೂ ಪರಿಸರ ದಿನಾಚರಣೆಯ ಶುಭಾಶಯಗಳು.